ಇದೊಂದು ಸುಂದರ ಲೀಲಾ ನಾಟಕ ಶಿವನಿಗೆ ಗಣೇಶ ತನ್ನ ಮಗನೇ ಎಂದು ತಿಳಿದಿತ್ತು ಮಹಾದೇವ ತ್ರಿಕಾಲಜ್ಞಾನಿ ಅವನಿಗೆ ಸರ್ವವೂ ತಿಳಿದಿತ್ತು ಆದರೂ ಶಿವ ಗಣೇಶನ ತಲೆಯನ್ನು ಏಕೆ ಕಡಿದ ಪುರಾಣಗಳ ಪ್ರಕಾರ ಗಣೇಶ ಹುಟ್ಟುವ ಮೊದಲೇ ಮೂಷಿಕಾಸುರ ಎಂಬ ಧೈತ್ಯ ರಾಕ್ಷಸನು ಬ್ರಹ್ಮನ ಕುರಿತು ತಪಸ್ಸು ಮಾಡಿ ಅನೇಕ ಅಮರತ್ವದ ವರವನ್ನು ಪಡೆಯುತ್ತಾನೆ ಅವನು ಕೇಳುತ್ತಾನೆ ನನ್ನ ಸಾವು ಒಬ್ಬ ಅಯೋನಿಜ ಅಂದರೆ ಗರ್ಭದಿಂದ ಹುಟ್ಟದವನು ಹಾಗೂ ದ್ವಿಜ ಎರಡು ಜೀವಿಗಳು ಒಂದೇ ದೇಹದ ರೂಪದಲ್ಲಿ ಇರುವ ಬಾಲಕ ಅವನು ನನ್ನನ್ನು ಕೊಲ್ಲಬೇಕು ಎಂದು ವರ ಪಡೆಯುತ್ತಾನೆ ಮೊದಲನೇ ವರದ ಪ್ರಕಾರ ಗಣೇಶ ಗರ್ಭದಿಂದ ಹುಟ್ಟಿದವನಲ್ಲ ಪಾರ್ವತಿ ತಾನು ಅಚ್ಚಿಕೊಂಡಿದ್ದ ಅರಿಶಿಣದಿಂದ ಗಣೇಶನನ್ನು ಮಾಡಿ ಜೀವ ಕೊಡುತ್ತಾಳೆ ಮತ್ತೊಂದು ವರದ ಪ್ರಕಾರ ಗಣೇಶನಿಗೆ ಎರಡು ರೂಪ ಒಂದೇ ದೇಹ ಅಂದರೆ ಆನೆಯ ತಲೆ ದೇವತಾ ದೇಹ ಇನ್ನೊಂದು ವರದ ಪ್ರಕಾರ ಆ ಬಾಲಕ ಎರಡು ಬಾರಿ ಹುಟ್ಟಿದ ಈಗ ಈ ರಾಕ್ಷಸನ ಉಪಟಳ ಜಾಸ್ತಿಯಾಯಿತು ಈ ಕಾರಣದಿಂದ ಗೌರಿ ಗಣೇಶನನ್ನು ನಿರ್ಮಿಸಿ ಮೊದಲನೆಯ ಬಾರಿ ಜೀವ ಕೊಟ್ಟಳು ಹಾಗೆ ಇದ್ದಾಗ ಒಂದು ದಿನ ಸ್ನಾನ ಮಾಡುವುದಾಗಿ ಹೇಳಿ ದ್ವಾರಪಾಲಕನನ್ನಾಗಿ ಗಣೇಶನನ್ನು ನಿಲ್ಲಿಸುತ್ತಾಳೆ ಲೀಲಾಮಯ ಶಿವ ಬಂದು ದಾರಿ ಬಿಡು ಎನ್ನುತ್ತಾನೆ ಆದರೆ ಗಣೇಶ ಕರ್ತವ್ಯ ಪಾಲನೆ ಮಾಡಿ ಇಲ್ಲ ಎಂದು ಹೇಳುತ್ತಾನೆ ಇಬ್ಬರು ಯುದ್ಧಕ್ಕೆ ನಿಲ್ಲುತ್ತಾರೆ ಆಗ ಶಿವನು ಗಣೇಶನ ಶಿರವನ್ನು ಕತ್ತರಿಸುತ್ತಾನೆ ಈ ವಿಷಯ ತಿಳಿದು ಪಾರ್ವತಿ ಉಗ್ರಳಾಗಿ ಎಲ್ಲವನ್ನೂ ನಾಶ ಮಾಡುತ್ತೇನೆ ಎನ್ನಲು ಶಿವ ತನ್ನ ಗಣಗಳನ್ನು ಕಳಿಸಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವ ಜೀವಿಯ ಶಿರವನ್ನು ಕತ್ತರಿಸಿ ತರಲು ಹೇಳುತ್ತಾನೆ ಆಗ ಗಣಗಳ ಕಣ್ಣಿಗೆ ಕಾಣುವ ಪ್ರಾಣಿ ಒಂದು ಪುಟ್ಟ ಹಾನಿ ಆ ಆನೆಯ ಶಿರವನ್ನು ತರುತ್ತಾರೆ ತಂದು ಗಣೇಶನಿಗೆ ಮತ್ತೆ ಜೀವ ಕೊಡುತ್ತಾನೆ ಶಿವ ಈಗ ಬರುವ ಪ್ರಶ್ನೆ ಶಿವ ತಲೆಯನ್ನು ಏಕೆ ಕಡಿದ ಬೇರೆ ಏನಾದರೂ ಮಾಡಬಹುದಿತ್ತಲ್ಲವಾ ಎಂದು ಇದರ ಹಿಂದೆ ಇನ್ನೊಂದು ಕಥೆಯಿದೆ ಶಿವನಿಗೆ ಹಿಂದೆ ಮಾಲಿ ಸುಮಾಲಿ ಎಂಬ ಇಬ್ಬರು ರಾಕ್ಷಸರ ಭಕ್ತರಿದ್ದರು ಇವರಿಗೂ ಸೂರ್ಯದೇವನಿಗೂ ಭೀಕರ ಯುದ್ಧವಾಗುತ್ತದೆ ಆ ಯುದ್ಧದಲ್ಲಿ ಸೂರ್ಯನ ಶಕ್ತಿಗೆ ರಾಕ್ಷಸರು ಸೋಲುತ್ತಾರೆ ತಮಗೆ ತೊಂದರೆ ಆಗುತ್ತಿದೆ ಎಂದು ಶಿವನನ್ನು ಕರೆಯುತ್ತಾರೆ ಕೋಪದಿಂದ ಶಿವನು ತನ್ನ ಭಕ್ತರಿಗೆ ತೊಂದರೆ ಕೊಟ್ಟ ಸೂರ್ಯನ ಶಿರವನ್ನು ಶಿವ ತ್ರಿಶೂಲದಿಂದ ಕತ್ತರಿಸುತ್ತಾನೆ ಆಗ ಲೋಕವೆಲ್ಲ ಕತ್ತಲೆಯಲ್ಲಿ ತುಂಬಿತು ಸೂರ್ಯನ ತಂದೆ ಕಶ್ಯಪ ಮುನಿಗಳು ಅದನ್ನು ಕಂಡು ಹೀಗೆ ಹೇಳುತ್ತಾರೆ ನೀನು ನನ್ನ ಮಗನ ತಲೆ ಕಡಿದಿರುವೆ ಮುಂದೆ ನೀನು ನಿನ್ನ ಮಗನ ತಲೆಯನ್ನೇ ಕಡಿಯುವ ಹಾಗೆ ಆಗಲಿ ಎಂದು ಶಪಿಸುತ್ತಾರೆ ಶಿವನಿಗೆ ಶಾಪವಾಗಲಿ ತಾಪವಾಗಲಿ ತಟ್ಟುವುದಿಲ್ಲ ಆದರೆ ಮೂಷಿಕಾಸುರನ ಉಪಟಳವನ್ನು ನಿಲ್ಲಿಸಲು ಇದು ಅವಶ್ಯಕವಾಗಿತ್ತು ಹಾಗಾಗಿ ಕಶ್ಯಪರ ಶಾಪದಂತೆ ಮುಂದೆ ಶಿವ ತನ್ನ ಮಗನ ತಲೆಯನ್ನೇ ಕಡಿದನು ಇನ್ನೊಂದು ಪ್ರಶ್ನೆ ಕಡಿದ ತಲೆಯನ್ನೇ ಯಾಕೆ ಜೋಡಿಸಲಿಲ್ಲ ಆನೆ ತಲೆಯೇ ಯಾಕೆ ಎಂದು ಕಡಿದ ತಲೆಯನ್ನು ಜೋಡಿಸದಿರಲು ಹಿಂದೆ ಹೇಳಿದ ಹಾಗೆ ಮೂಷಿಕಾಸುರನನ್ನು ಕೊಲ್ಲುವ ಬಾಲಕ ಎರಡು ಜೀವಿ ಒಂದೇ ಆಗಿರಬೇಕು ಎಂದು ಗಣೇಶನ ದೇಹ ದೇವತ ದೇಹ ತಲೆ ಮಾತ್ರ ಆನೆ ಹಾಗೆ ಹಿಂದೆ ಇದ್ದ ಗಣೇಶನ ಶಿರದ ತುಂಬ ಅಹಂಕಾರವೇ ತುಂಬಿತ್ತು ತನ್ನ ತಾಯಿ ತನಗೆ ಹೊರ ಕೊಟ್ಟಿದ್ದಾಳೆ ಎಂದು ಮುಕ್ಕಣ್ಣನ ವಿರುದ್ಧವೇ ಗೆಲ್ಲುವೆ ಎಂಬ ಅಹಂಕಾರ ಇತ್ತು ಹಾಗೆ ಇನ್ನೊಂದು ಪ್ರಶ್ನೆ ನಮ್ಗಳಿಗೆ ಬರುತ್ತೆ ಶಿವ ದೇವರು ಅಲ್ವಾ ಯಾವುದೇ ಜೀವಿಗೆ ಹಾನಿ ಮಾಡುವುದಿಲ್ಲ ಹಾಗಿದ್ದಲ್ಲಿ ಯಾಕೆ ಒಂದು ಆನೆಯ ಶಿರವನ್ನು ಕತ್ತರಿಸಿದ ಎಂದು ಅದಕ್ಕೂ ಒಂದು ಕಾರಣ ಇದೆ ಹಿಂದೆ ಗಜಾಸುರ ಎಂಬ ರಾಕ್ಷಸ ಇದ್ದ ಇವನು ಅಪ್ಪಟ ಶಿವಭಕ್ತ ಹಲವು ವರ್ಷಗಳವರೆಗೆ ಶಿವನನ್ನು ಕುರಿತು ಧ್ಯಾನಿಸಿ ಒಂದು ವರವನ್ನು ಪಡೆಯುತ್ತಾನೆ ಅದೇನೆಂದರೆ ಶಿವನನ್ನು ತನ್ನ ಹೊಟ್ಟೆಯಲ್ಲಿ ಬಂದಿಯಾಗಿ ಇರುವಂತೆ ವರ ಪಡೆಯುತ್ತಾನೆ ಅದರಂತೆ ಶಿವನು ಹೊಟ್ಟೆಯಲ್ಲಿ ಬಂದಿಯಾಗಿರುತ್ತಾನೆ ಈ ವಿಷಯ ತಿಳಿದ ಪಾರ್ವತಿ ವಿಷ್ಣು ನಂದಿಯ ಜೊತೆ ಶಿವನನ್ನು ಹುಡುಕಲು ಗಜಾಸುರನ ಸಾಮ್ರಾಜ್ಯಕ್ಕೆ ಹೋಗುತ್ತಾರೆ ಅಲ್ಲಿ ನಂದಿ ಗಜಾಸುರನನ್ನು ಒಲಿಸಲು ಮೋಹಕವಾದ ನೃತ್ಯವನ್ನು ಮಾಡುತ್ತಾನೆ ಇದನ್ನು ಕಂಡು ಗಜಾಸುರ ಶಿವನನ್ನು ತನ್ನ ಹೊಟ್ಟೆಯಿಂದ ಬಿಡುಗಡೆ ಮಾಡುತ್ತೇನೆ ಎಂದು ಶಿವನನ್ನು ಬಂಧಮುಕ್ತ ಮಾಡುತ್ತಾನೆ ಆದರೆ ಗಜಾಸುರನು ತನ್ನ ವರದಂತೆ ತಾನು ಜನರ ಮನಸ್ಸಿನಲ್ಲಿ ಅಮರನಾಗಲು ಜ್ಞಾನಿಯಾಗಲು ಇಚ್ಛಿಸುತ್ತಾನೆ ಈ ಇಚ್ಛೆಗೆ ತಕ್ಕಂತೆ ಶಿವನು ನೀನು ಮುಂದಿನ ಜನ್ಮದಲ್ಲಿ ಆನೆಯಾಗಿರು ನಿನ್ನನ್ನು ಸಮಯ ಬಂದಾಗ ನನ್ನ ಗಣಗಳು ಮುಟ್ಟುತ್ತಾರೆ ಆಗ ನಿನ್ನ ಆಸೆ ಪೂರೈಕೆಯಾಗುತ್ತದೆ ನೀನು ಜ್ಞಾನಿಯಾಗಿ ಸದಾ ನನ್ನ ಜೊತೆ ಇರುತ್ತೀಯ ಎಂದು ಹೇಳುತ್ತಾನೆ ಇದರಂತೆ ಹಾಗೂ ಮೂಷಿಕಾಸುರನ ಸಂಹಾರಕ್ಕಾಗಿ ಆನೆಯ ತಲೆ ದೇವತಾ ದೇಹದ ಬಾಲಕನನ್ನು ಈ ಲೀಲೆಗಳ ಮುಖಾಂತರ ಶಿವ ಸೃಷ್ಟಿಸುತ್ತಾನೆ ಕಶ್ಯಪ್ಪ ಮುನಿಗಳು ಶಾಪ ಕೊಟ್ಟಿದ್ದು ಶಿವನ ಇಚ್ಛೆಯಿಂದಲೇ ಪಾರ್ವತಿ ಮಗುವನ್ನು ತಯಾರಿಸಿದ್ದು ಶಿವನ ಇಚ್ಛೆಯಿಂದಲೇ ಗಜಾಸುರವರ ಬೇಡಿದ್ದು ಶಿವನ ಇಚ್ಛೆಯಿಂದಲೇ ಹೀಗೆ ಮೂಷಿಕಾಸುರನ ಸಂಹಾರಕ್ಕೆ ಬಾಲಕ ಶಿವನ ಮಗನಾಗಿ ತಯಾರಾದ ಶಿವಪಾರ್ವತಿಯ ಅನಂತವಾದ ಲೀಲೆ ಗಣಪನ ಜನ್ಮ ಪ್ರತಿಯೊಂದು ಕಥೆಯು ಅಗಾಧವಾದ ಅರ್ಥವನ್ನು ಒಂದಕ್ಕೊಂದು ಕೊಂಡಿಯ ರೀತಿ ಬೆಸೆದುಕೊಂಡಿರುತ್ತದೆ ನಾವು ಅರ್ಥ ಮಾಡಿಕೊಳ್ಳಬೇಕು ಅಷ್ಟೇ ಒಂದು ವೇಳೆ ಸೂರ್ಯನ ಶಿರ ಶಿವ ಕಡಿಯದೆ ಹೋಗಿದ್ದರೆ ಕಶ್ಯಪರು ಶಾಪ ಕೊಡುತ್ತಿರಲಿಲ್ಲ ಕಶ್ಯಪರು ಶಾಪ ಕೊಡದಿದ್ದರೆ ಶಿವ ಗಣೇಶನ ತಲೆಯನ್ನು ಕತ್ತರಿಸುತ್ತಿರಲಿಲ್ಲ ಗಣೇಶನ ತಲೆ ಕತ್ತರಿಸದಿದ್ದರೆ ಮೂಷಿಕಾಸುರನ ವರದಂತೆ ಗಣೇಶ ಎರಡು ಬಾರಿ ಹುಟ್ಟುತ್ತಿರಲಿಲ್ಲ ಆನೆಯ ತಲೆ ಕಡಿಯದಿದ್ದರೆ ಶಿವಭಕ್ತನಾದ ಗಜಾಸುರನಿಗೆ ಮೋಕ್ಷ ಸಿಗುತ್ತಿರಲಿಲ್ಲ ಮೂಷಿಕಾಸುರನ ಸಂಹಾರವಾಯಿತು ಕಶ್ಯಪರ ಶಾಪ ಫಲಿಸಿತು ಗಜಾಸುರನ ವರ ಈಡೇರಿತು ಇದೆಲ್ಲ ಶಿವಲೀಲೆ ಕೆಲವು ಪುರಾಣ ಗ್ರಂಥಗಳ ಪ್ರಕಾರ ಗಣೇಶನ ಜನ್ಮ ಯಾಕೆ ಹಾಗೂ ಹೇಗೆ ಆಯಿತು ಅಂತ ತಿಳಿದುಕೊಂಡ್ವಿ ಇದೇ ರೀತಿ ಹೊಸ ಹೊಸ ಸ್ಟೋರಿ ನೀವು ಕೇಳ್ತಾ ಇರಬೇಕು ಅಂತ ಅಂದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಸ್ಟೋರಿ ಕೇಳ್ತಾ ಇದ್ದೀರಾ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡಿ ಧನ್ಯವಾದಗಳು